ಬೆಂಗಳೂರಿಗೆ ಕೂಗಳತೆ ದೂರದಲ್ಲಿರುವ ಮಾಲೂರಿನ ಸರ್ಕಾರಿ ಗೋಮಾಳ, ಗುಂಡುತೋಪು, ಸರ್ಕಾರಿ ಆಸ್ತಿಗಳನ್ನು ಭೂಗಳ್ಳರ ಕಪಿಮುಷ್ಟಿಯಿಂದ ಉಳಿಸೋರು ಯಾರು? ಯಾಕಂದರೆ ದಿನೇ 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 ಮಾಲೂರು ತಾಲೂಕಿನ ವ್ಯಾಪ್ತಿಯಲ್ಲಿ ಸರ್ಕಾರಿ ಆಸ್ತಿಗಳೆಲ್ಲ ಮಾಯ ಆಗ್ಬಿಟ್ಟೈತೆ, ಏನೂ ಉಳಿದಿಲ್ಲ. ಇನ್ನು ಇರುವ ಅರೆ ಬರೆ ಜಮೀನುಗಳನ್ನು ಸಹ ಅದರಲ್ಲಿ ರಾಜಕೀಯ ಮಾಡಲು ಬರುವಂತಹ ಪ್ರಭಾವಿ ರಾಜಕಾರಣಿಗಳು, ರಿಯಲ್ ಎಸ್ಟೇಟ್ ಉದ್ಯಮಿಗಳು ಅಲ್ಲಿ ಬಂದು ಜನಸಾಮಾನ್ಯರಿಗೆ ಒಂದು ಏನು ಅವ್ರಿಗೆ ಕನಸು ಕಟ್ತಾ ಇದ್ದಾರೆ, ನಿಮ್ಮನ್ನು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತಾರೆ. ಆದರೆ ಮಾಲೂರು ಕ್ಷೇತ್ರದಲ್ಲಿ ರಾಜಕೀಯ ಮಾಡಲು ಬರ್ತಾ ಇರೋ ಪ್ರತಿಯೊಬ್ಬರೂ ಸಹ ಅವ್ರು ಬರ್ತಾ ಇರೋದು ಅಲ್ಲಿನ ಏನು ಚಿನ್ನದ ಮೊಟ್ಟೆ ಇಡುವಂತಹ ಸರ್ಕಾರಿ ಆಸ್ತಿಗಳನ್ನು ಕಬಳಿಸಿ ತಮ್ಮ ಒಂದು ಐಷಾರಾಮಿ ಜೀವನ ಮತ್ತು ತಮ್ಮ ಶ್ರೀಮಂತಿಕೆಯನ್ನು ಹೆಚ್ಚಿಕೊಳ್ಳಲು ಬರ್ತಾ ಇದ್ದಾರೆ ಹೊರತು ಯಾವುದೇ ರೀತಿಯ ಕ್ಷೇತ್ರದ ಅಭಿವೃದ್ಧಿ ಮಾಡಬೇಕು, ಮುಂದಿನ ಭವಿಷ್ಯಕ್ಕಾಗಿ ಸರ್ಕಾರಿ ಆಸ್ತಿಗಳನ್ನು, ಕೆರೆಗಳನ್ನು, ಕುಂಟೆಗಳನ್ನು ಉಳಿಸ್ಬೇಕಂತ ಯಾವುದು ಬರ್ತಾ ಇಲ್ಲ. ಇದಕ್ಕೆ ಉದಾಹರಣೆ ಅಂದರೆ ಮೊನ್ನೆ ಇತ್ತೀಚೆಗೆ ಎ ಸಿ ಒಂದು ಡಾಕ್ಟರ್ ಮೈತ್ರಿ ಅವರು ಎಂಬತ್ತೊಂದು ಎಕರೆ ಕಸಬಾ ಹೋಬಳಿ ಏನು ಚೆನ್ನಗರಾಯರಪುರ ಒಂದು ಸರ್ವೆ ನಂಬರ್ನಲ್ಲಿ ಎಂಬತ್ತೊಂದು ಎಕರೆಯನ್ನು ಅಕ್ರಮವಾಗಿ ಒಂದು ಭೂಗಳ್ಳರಿಗೆ ಮಂಜೂರು ಮಾಡುವ ಮುಖಾಂತರ, ಆದೇಶ ಮಾಡುವ ಮುಖಾಂತರ ಏನೋ ಸಾಗುವಳಿ ನೈಜ ಇದೆ ಅಂತೇಳಿ ಅದನ್ನು ಕೈ ತೊಳ್ಕೊಂಡು ನೂರಾರು ಕೋಟಿ ರೂಪಾಯಿ ಆಸ್ತಿನ ಆ ಒಂದು ಭೂಗಳ್ಳರಿಗೆ ಮಂಜೂರು ಮಾಡಿದರು. ಅದ್ರ ಜೊತೆಗೆ ಇನ್ನು ಶಿವಾರಪಟ್ಟಣ ಜೀರೋ ಬಿನ್ ಜೀರೋ ಅಂದ್ರಲ್ಲಿ ಸರ್ವೆ ನಂಬರ್ ಹದಿನಾರು ಏನೋ ಬರ್ತದೆ, ಅದರಲ್ಲಿ ಹದಿನಾರು ಎಕರೆ ಹದಿನಾರು ಎಕರೆ ಯಾಕಂದರೆ ಅದು ಕೈಗಾರಿಕೆ ಪ್ರದೇಶಕ್ಕೆ ಇದಾಗಿದೆ, ಅದರಲ್ಲೂ ಸಹ ಹದಿನಾರು ಎಕರೆನ ಈ ಒಂದು ಬೆಂಗಳೂರು ಮೂಲದ ಭೂಗಳರು ಮತ್ತು ಕೋಲಾರದ ಕೆಲವೊಬ್ಬ ರಿಯಲ್ ಎಸ್ಟೇಟ್ ಭೂಗಳರಿಗೆ ಅದನ್ನು ಮಂಜೂರು ಮಾಡಿಬಿಟ್ಟು ಅದನ್ನು ಹೊರಟೋಗಿದ್ದಾರೆ. ಇನ್ನು ನಿನ್ನೆ ಚಿಕ್ಕಬಳ್ಳಾಪುರ ಸಂಸದರು ಒಂದು ಪತ್ರಿಕೆ ಹೇಳಿಕೆ ಕೊಟ್ಟಿದ್ದಾರೆ, ಟೇಕಲ್ ವ್ಯಾಪ್ತಿಯ ಆಗಲಕೋಟೆ ಅಲ್ಲಿ ಸುಮಾರು ಇನ್ನೂರ ಐವತ್ತು ಇನ್ನೂರ ಅರವತ್ತು ಎಕರೆ, ಅದರಲ್ಲಿ ಐವತ್ತೊಂದು ಎಕರೆ ಹಿಂದಿನ ಪೂರ್ವಜರ ಕಾಲದಲ್ಲಿಂದ ಈ ಒಂದು ಟೇಕಲ್ಲು ಸರ್ಕಾರಿ ಶಾಲೆಗೆ ಐವತ್ತೊಂದು ಎಕರೆ ಜಮೀನನ್ನು ದಾನವಾಗಿ ಕೊಟ್ಟಿರ್ತಾರೆ. ಶಿಕ್ಷಣ ಇಲಾಖೆಗೆ ದಾನವಾಗಿ, ಅಂದರೆ ಸರ್ಕಾರಿ ಶಾಲೆ ಇದು ಮಾಡಿ ಶಿಕ್ಷಣ ಇಲಾಖೆಗೆ ದಾನವಾಗಿ ಮಾಡಿರ್ತಾರೆ. ಆ ದಾನವಾಗಿ ಪಡೆದಿರುವ ಜಮೀನಿನ ಮೇಲೆ ಮತ್ತು ಅಲ್ಲಿರುವ ಇನ್ನೂರೈವತ್ತು ಎಕರೆ ಸರ್ಕಾರಿ ಗೋಮಾಳ, ಅದರಲ್ಲಿ ಸುಮಾರು ಒಂಬತ್ತು ಕುಂಟೆ ಇದೆ, ಒಂಬತ್ತು ಕಾಲ್ದಾರಿಗಳಿದೆ, ಸುಮಾರು ಏಳು ಎಂಟು ಕೆರೆ ಕುಂಟೆಗಳಿದೆ. ಅದನ್ನೆಲ್ಲ ಮುಚ್ಚಿ ಇವತ್ತು ಬೆಂಗಳೂರು ಯಾರೋ ಟೌನ್ಶಿಪ್ ಅಂತೆ, ಆ ಟೌನ್ಶಿಪ್ ಮಾಡೋದಕ್ಕೆ ಇನ್ನೂರ ಐವತ್ತೊಂದು ಎಕರೆಯನ್ನು ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಭೂ ಪರಿವರ್ತನೆ ಸಹ ಆಗೋಗಿದೆ. ಆದರೆ ಇವತ್ತು ಸರ್ಕಾರಿ ದಿನೇ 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 ಹೋಗ್ತಾ ಇದ್ದರೆ ಇನ್ನು ಸರ್ಕಾರಿ ಆಸ್ತಿಗಳೇನು ಉಳಿಸೋದೇನೋ, ಇನ್ನು ಮಾಲೂರು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ತೀನಿ ಅಂತೇಳಿ ಬರುವಂತಹ ರಾಜಕಾರಣಿಗಳು ಅಭಿವೃದ್ಧಿ ಮಾಡ್ತಾ ಇದ್ದಾರ, ಇಲ್ಲ ಅವರು ಸರ್ಕಾರಿ ಆಸ್ತಿಗಳನ್ನು ಮಾರಾಟ ಮಾಡಿ ಅವರ ಶ್ರೀಮಂತಿಕೆಯನ್ನು ಇನ್ನೂ ಹೆಚ್ಚಾಳು ಮಾಡ್ಕೊತಾರೆ ನಮಗಂತೂ ಗೊತ್ತಾಗ್ತಾ ಇಲ್ಲ. ಒಟ್ಟಾರೆಯಾಗಿ ಮೂರು ಒಂದು ಪಕ್ಷದ ಎಲ್ಲ ಒಂದು ರಾಜಕಾರಣಿಗಳು ಒಂದೇ, ಅಲ್ಲಿ ಜೆ ಡಿ ಎಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಅವರು ಹೊರಗಡೆ ಬಂದು ಯಾವ ರೀತಿ ಜಗಳ ಆಡ್ತಾರೆ ಅಂತ ಹೇಳಿದ್ರೆ, ನಂಜೇಗೌಡರು ನೂರಾರು ಎಕರೆ ಭೂ ಕಬಳಿಕೆ ಮಾಡಿದ್ದಾರೆ ಅಂತ ಒಬ್ಬರು, ಮಂಜುನಾಥ್ ಗೌಡರು ನೂರಾರು ಎಕರೆ ಭೂ ಕಬಳಿಕೆ ಮಾಡಿದ್ದಾರೆ ಅಂದರು, ಹೂಡಿ ವಿಜಯ್ ಕುಮಾರ್ ನೂರಾರು ಎಕರೆ ಮಾಡಿದ್ದಾರೆ ಅಂತ ಒಬ್ರು. ಆರೋಪ ಪ್ರತ್ಯಾರೋಪ ಮಾಡ್ಕೊತಾ ಇದ್ದಾರೆ. ಆದರೆ ಒಳಗಡೆ ಎಲ್ಲ ರಿಯಲ್ ಎಸ್ಟೇಟ್ ಉದ್ಯಮಿಗಳವರು. ನಾವು ನೇರವಾಗಿ ಆರೋಪ ಮಾಡ್ತಾ ಇದ್ದೀವಿ. ಅಲ್ಲ ಸ್ವಾಮಿ, ಇವತ್ತು ಇನ್ನೂರ ಅರವತ್ತೊಂಬತ್ತು ಎಕರೆ ಯಾರು ಕೊಟ್ಟಿದ್ದಾರೆ? ಇಲ್ಲಿ ಯಾವುದು ಯುನೈಟೆಡ್ ಎಸ್ಟೇಟು ಎಂಬತ್ನಾಲ್ಕು ಎಕರೆ ಮೂವತ್ತು ಗುಂಟೆ, ಯುನೈಟೆಡ್ ಗ್ರೀನ್ ವುಡ್ಸು ಐವತ್ತೊಂಬತ್ತು ಎಕರೆ, ಯುನೈಟೆಡ್ ಸಿಗ್ನೇಚರ್ ಇಪ್ಪತ್ನಾಲ್ಕು ಎಕರೆ ಹದಿನಾಲ್ಕು ಗುಂಟೆ. ಟೌನ್ಶಿಪ್ ಮಾಡಿ ಯಾರನ್ನ ಉದ್ಧಾರ ಮಾಡಬೇಕು? ಸಾವಿರಾರು ಕೋಟಿ ಬಂಡವಾಳಶಾಹಿಗಳು ಬಂದು ಸರ್ಕಾರಿ ಆಸ್ತಿಗಳನ್ನು ಕಬಳಿಸಿ ಇವತ್ತು ಟೌನ್ಶಿಪ್ ಮಾಡುವ ಮುಖಾಂತರ ಇಡೀ ಮಾಲೂರು ಕ್ಷೇತ್ರದ ಸರ್ಕಾರಿ ಆಸ್ತಿಗಳನ್ನು ಕಬಳಿಸ್ತಾ ಇದ್ರು. ಮೂರು ಪಕ್ಷದವರು ಗೊಂಬೆ ಆಟ ಆಡ್ತಾ ಇದ್ದಾರೆ. ಯಾವ ರೀತಿ ಗೊಂಬೆ ಆಟ ಆಡ್ತಾರೆ ಗೊತ್ತಾ? ಅಲ್ಲಿನ ಕಾರ್ಯಕರ್ತರು ಊರು ದುಂಬಿಸಿ ಊರು ದುಂಬಿಸಿ, ಏಯ್ ಅವ್ರು ಅಷ್ಟು ಎಕರೆ ತಿಂದಾರೆ, ಇವ್ರು ಇಷ್ಟು ಎಕರೆ ತಿಂದಿದ್ದಾರೆ ಅಂತ ಹೊರತುನು ಯಾರೂ ಸರ್ಕಾರಿ ಆಸ್ತಿಗಳನ್ನ ಉಳ್ಸಕ್ ಹೋಗ್ತಾ ಇಲ್ಲ. ಯಾಕಂದ್ರೆ ಹಗಲು ಕಂಡ ಬಾವಿಯಲ್ಲಿ ರಾತ್ರಿನ ಬೀಳೋ ಅಂತ ಮಟ್ಟಕ್ಕೆ ಇದ್ದಾರೆ ಇವತ್ತು. ಹಗಲು ನೋಡಿರ್ತಾರೆ ಬಾವಿನ, ರಾತ್ರಿ ಹೋಗಿ ಅದೇ ಬಾವಿಗೆ ಬೀಳ್ತಾ ಇದ್ದಾರೆ. ಆದ್ರೆ ನಾವು ಅಮಾಯಕರಾಗ್ಬಿಟ್ಟಿದ್ದೀವಿ. ಯಾವ ರೀತಿ ಅಂತ ಹೇಳಿದ್ರೆ ರಾಜಕಾರಣಿ ಗುಲಾಮರಾಗ್ಬಿಟ್ಟಿದ್ದಾರೆ ಕೆಲವರೆಲ್ಲ. ಯಾವ ರೀತಿ ಅಂತ ಹೇಳಿದ್ರೆ ಸರ್ಕಾರಿ ಆಸ್ತಿಗಳು ಉಳಿಸುವಾಗಂತ ಇಚ್ಛಾಶಕ್ತಿ ಇಲ್ಲ ಅವ್ರಿಗೆ. ನಾವು ಕೇಳ್ತಾರೆ ಅಂದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಈ ಒಂದು ಮಾಲೂರು ತಾಲೂಕಿನ ಈ ಒಂದು ಟೇಕಲ್ ಹೋಬಳಿಯ ಆಗಲಕೋಡೆಯನ್ನು ಸರ್ಕಾರಿ ಶಿಕ್ಷಣ ಇಲಾಖೆಗೆ ಮಾಡಿರೋ ಐವತ್ತೊಂದು ಎಕರೆಯನ್ನು ಅಕ್ರಮವಾಗಿ ಈ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಇವತ್ತು ಟೌನ್ಶಿಪ್ ಮಾಡಲು ಹೊರಟಿರುವಂತಹ ಭೂಗಳ್ಳರು, ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಕಡಿವಾಣ ಹಾಕಬೇಕು, ಅವರ ಮಂಜೂರಾತಿಯನ್ನು ರದ್ದು ಮಾಡಬೇಕು, ಸರ್ಕಾರಿ ಶಿಕ್ಷಣ ಸಂಸ್ಥೆಗೆ ನೀಡಿರುವ ಸರ್ಕಾರಿ ಆಸ್ತಿಗಳನ್ನು ಉಳಿಸಬೇಕು. ಅದರ ಜೊತೆಗೆ ಉಳಿದಂತಹ ಸರ್ಕಾರಿ ಜಮೀನಿನಲ್ಲಿರುವ ಸುಮಾರು ಒಂಬತ್ತು ನಕಾಶೆ ರಸ್ತೆಗಳನ್ನು ಮತ್ತು ಒಂಬತ್ತು ಕೆರೆ ಕುಂಟೆಗಳನ್ನು ಒತ್ತುವರಿ ಮಾಡಿಕೊಂಡು ನೋಂದಣಿ ಮಾಡಿಕೊಂಡಿರುವಂತಹ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಅದರಲ್ಲಿ ಭಾಗಿಯಾಗಿರುವ ಎಲ್ಲ ಅಧಿಕಾರಿಗಳನ್ನು ಮಂಪರು ಪರೀಕ್ಷೆಗೆ ಒಳಪಡಿಸಿ ಈ ಸರ್ಕಾರಿ ಆಸ್ತಿಗಳನ್ನು ಉಳಿಸಬೇಕು. ಇಲ್ಲವಾದರೆ ಖಂಡಿತವಾಗಿಯೂ ರೈತ ಸಂಘದಿಂದ ಮಾಲೂರು ತಾಲೂಕು ಕಚೇರಿ ಮುಂದೆ ಯಾವ ರೀತಿ ಹೋರಾಡ್ತಾರೆ, ಎಂಬತ್ತರ ದಶಕದ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಹೋರಾಟದ ಹಾದಿಯನ್ನು ಇಳಿಯುವ ಮುಖಾಂತರ ಈ ಒಂದು ಸಾವಿರಾರು ಎಕರೆಲ್ಲ ಸುಮಾರು ಅಂದರೆ ನನ್ನ ಪ್ರಕಾರ ಮಾಲೂರು ಕ್ಷೇತ್ರದಲ್ಲಿ ಭೂಗಳ್ಳರ ಕಪ್ಪಿಮುಷ್ಟಿಯಲ್ಲಿರೋದು ಸುಮಾರು ಐವತ್ತು ಸಾವಿರ ಎಕರೆ ಗೋಮಾಳ, ಗುಂಡುತೋಪು, ಕೆರೆ ಅಂಗಳಗಳು. ಆ ಉಳಿವಿಗಾಗಿ ರೈತ ಸಂಘದಿಂದ ಬೃಹತ್ ಮಟ್ಟದ ಹೋರಾಟ ಮಾಡುವ ಮುಖಾಂತರ ಭೂ ಪರಿವರ್ತನೆ ರದ್ದುಗೊಳಿಸಬೇಕು, ಭೂಗಳ್ಳರ ಕಪಿಮುಷ್ಟಿಯ ಸರ್ಕಾರಿ ಆಸ್ತಿಗಳನ್ನು ಉಳಿಸಿ ಮುಂದಿನ ಜಾನುವಾರುಗಳ ಮತ್ತು ರೈತರ ಕೃಷಿ ಜಮೀನಿಗೆ ಮೀಸಲಿಡಬೇಕಂತೇಳಿ ಒತ್ತಾಯ ಮಾಡುವ ಹೋರಾಟಕ್ಕೆ ಎಲ್ಲರೂ ಸಹಕರಿಸಬೇಕನ್ನೋ ಮನವಿಯನ್ನು ಮಾಡ್ತಾರೆ.